ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಧು ಧಾರಾವಾಹಿಯ ನಲವತ್ತಾರನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ please to subscribe and support. Sarthak ಅವರು, ಈ ಪ್ರಪಂಚದಲ್ಲಿ ನಾನು ತುಂಬಾ ನಂಬಿರೋದಂದ್ರೆ ನಮ್ಮಮ್ಮನ್ನ. ಅಮ್ಮನ ಬಿಟ್ರೆ ಇವಾಗ ನಿಮ್ಮನ್ನ. ಅಮ್ಮ ನನ್ಗೆ ಯಾವತ್ತೂ ಮೋಸ ಮಾಡಲ್ಲ. ನಾನೇ ಅವಳಿಗೆ ಮೋಸ ಮಾಡಿದ್ರು ಅವಳು ನನಗ್ ಮಾಡಲ್ಲ, ಅದು ನನಗ್ ಗೊತ್ತು. ನಿಮ್ಮನ್ನ ನಾನು ತುಂಬಾ ನಂಬಿದ್ದೀನಿ ವಧು, ನೀವು ಯಾವತ್ತಿದ್ರೂ ನಂಬಿಕೆ ಉಳಿಸ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ. ಅದನ್ನು ಅಲ್ಲದೆ ನೀವು ಯಾವತ್ತೂ ನನ್ನ ಕೈ ಬಿಡಲ್ಲ ಅಂತ ನಂಬಿದ್ದೀನಿ. I hope you understand. ವಧು ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಇಲ್ಲಿ ವಧು ಅವರು ಸಾರ್ಥಕ್ ಅವ್ರು ಹೇಳಿದನ್ನೆಲ್ಲ ನೆನೆಸ್ಕೊಂಡು ಕೂತಿರ್ತಾರೆ. ದಿಶಾ ಅವರು, ಯಾಕೆ ವಧು ಬೇಜಾರಲ್ಲಿದ್ಯಾ? ವಧು ಅವರು, ಏನಿಲ್ಲ ಪುಟ್ಟ. ದಿಶಾ ಅವರು, ನಿನ್ ಫ್ರೆಂಡ್ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ವಧು ಅವರು, ಫ್ರೆಂಡಾ? ದಿಶಾ ಅವರು, ಅದೇ ಮೊನ್ನೆ ನಿನ್ನ ಹುಡ್ಕೊಂಡು ಮನೆಗೆ ಬಂದಿದ್ರಲ್ಲ ಸಾರ್ಥಕ್. ವಧು ಅವರು, ಸಾರ್ಥಕ್ ಅವರಾ? ಇಲ್ಲ ದಿಶಾ ಅವರಲ್ಲ. ದಿಶಾ ಅವರು, ಮತ್ತೆ ಇನ್ನೇನು, ಯಾಕೋ ನೀನು ಇತ್ತೀಚೆಗೆ ಮೊದಲಿನ ಥರ ಇಲ್ಲ, ಏನೋ ಯೋಚನೆ ಮಾಡ್ತಿರ್ತೀಯ. ಫಸ್ಟ್ ಎಲ್ಲ ಖುಷಿ ಖುಷಿಯಾಗಿರ್ತಿದ್ದೆ, ಇವಾಗ ಯಾವಾಗಲೂ ಯೋಚನೆನೇ ಮಾಡ್ತಾ ಕೂತಿರ್ತೀಯ. ಆವಾಗೆಲ್ಲ ಕತೆ ಹೇಳ್ತಿದ್ದೆ, ಹೋಮ್ವರ್ಕ್ ಮಾಡಿಸ್ತಿದ್ದೆ, ಖುಷಿ ಖುಷಿಯಾಗಿ ನನ್ನ ಜೊತೆ ಆಟ ಆಡ್ತಿದ್ದೆ. ಇವಾಗ ನೋಡಿದ್ರೆ ಸಿಗದೇ ಇಲ್ಲ ಅಂತೀಯ, ಸಿಕ್ಕಿದ್ರು ಮಾತಾಡ್ಸೋದೇ ಇಲ್ಲ ಅಂತೀಯ. ಯಾಕೆ ವಧು, ಏನಾಯ್ತು? ಯಾರಾದ್ರೂ ಬೈದ್ರಾ? ವಧು ಅವರು, ಇಲ್ಲ ದಿಶಾ, ಆ ಥರ ಎಲ್ಲ ಏನಿಲ್ಲ, ಕೆಲ್ಸದಲ್ಲಿ ಸ್ವಲ್ಪ ಪ್ರೆಷರು ಟೆನ್ಷನ್ ಅಷ್ಟೇನೆ. ದಿಶಾ ಅವರು, ಟೆನ್ಷನ್ ಇರೋ ಕೆಲಸ ಯಾಕೆ ಮಾಡ್ತೀಯಾ, ಬಿಟ್ಬಿಡು. ವಧು ಅವರು, ಕಮಿಟ್ ಆಗಿದ್ದೀನಿ, ಬಿಡೋದಕ್ಕೆ ಆಗದೇ ಇಲ್ಲ. ಇಬ್ರು ನಂಬಿಕೆ ಇಟ್ಟು ಆ ಕೆಲಸನ ನನಗೆ ಕೊಟ್ಟಿದ್ದಾರೆ, ಅವ್ರ ನಂಬಿಕೆನ ನಾನು ಉಳಿಸ್ಕೋಬೇಕಲ್ವಾ? ದಿಶಾ ಅವರು, ಸರಿ ಇವತ್ತಾದ್ರೂ ಒಂದ್ ಕತೆ ಹೇಳು ವಧು. ವಧು ಅವರು, ಸರಿ ಹೇಳ್ತೀನಿ. ಭೂಮಿ ಅವರು ಅಕ್ಕ ಅಂತ ಕರೀತಿರ್ತಾರೆ. ದಿಶಾ ಅವರು, ಇವತ್ತು ನನ್ ಕತೆಗೆ ಒಂದ್ ಕಲ್ ಬಿತ್ತು ಅಂತ ಹೇಳ್ತಾರೆ. ವಧು ಅವರು, ಬೇಜಾರಾಗ್ಬೇಡ ದಿಶಾ, ಆಮೇಲೆ ಹೇಳ್ತೀನಿ ನನ್ ಕತೆನ. ಭೂಮಿ ಅವರು, ಏನಂತ ಹೇಳ್ದು? ವಧು ಅವರು, ಏನಿಲ್ಲ ಬಿಡು. ಭೂಮಿಕಾ ಅವರು, ಅಕ್ಕ ನನ್ಗೊಂದ್ ಡೌಟ್ ಕಣೆ. ವಧು ಅವರು, ಏನು? ಭೂಮಿಕಾ ಅವರು, ಭಾವ ಸಹನನ್ ಎಲ್ಲಿ ಬಿಟ್ಟೋಗ್ತಾರೋ ಅಂತ ಅನ್ನಿಸ್ತಾ ಇದೆ. ವಧು ಅವರು, ಏನ್ ಹೇಳ್ತಿದೆ ಭೂಮಿಕಾ, ಮನೇಲಿ ಈ ಮಾತನ್ನ ಕೇಳಿಸ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಭೂಮಿಕಾ ಅವರು, ಗೊತ್ತು, ಅದಕ್ಕೆ ಯಾರ ಹತ್ರನೂ ಹೇಳ್ದೆ ನಿನ್ನ ಹತ್ರ ಬಂದಿರೋದು. ವಧು ಅವರು, ನಿನ್ಗ್ಯಾಕ್ ಬಂತು ಈ ಕೆಟ್ಟ ಯೋಚನೆ? ಭೂಮಿಕಾ ಅವರು, ಭಾವ ಬೆಂಗಳೂರಲ್ಲಿ ಇರೋದನ್ನ ನಾನ್ ನೋಡ್ದೆ. ವಧು ಅವರು, ಸಚಿನ್ ಭಾವ ಬ್ಯಾಂಗ್ಳೂರಲ್ಲೇ ಇದ್ದಾರಾ? ಭೂಮಿಕಾ ಅವರು, ಹೌದು, ನಾನು ಕಾಲೇಜಿಂದ ಬರುವಾಗ ಅವ್ರ ಆಟೋದಲ್ಲಿ ಹೋಗೋದನ್ನ ನಾನೇ ನೋಡ್ದೆ. ಮುಂಬೈ ಟ್ರಿಪ್ಗೆ ಹೋಗ್ತೀನಿ ಅಂತ ಮನೇಲೆಲ್ಲ ಸುಳ್ಳೇಳಿ ಸಹನಾಕಂಗೆ ಮೋಸ ಮಾಡ್ತಿದ್ದಾರೆ ಅಂತ ಅನಿಸ್ತಿದೆ. ಈ ವಿಷಯನ ಮನೆಯವ್ರಿಗೆಲ್ಲ ಹೇಳ್ದೇನೆ ನಿನ್ನ ಹತ್ರನೇ ಬಂದು ಹೇಳ್ತಿದ್ದೀನಿ, ಯಾಕಂದ್ರೆ ಸಹನಾಕನ್ ಮದ್ವೆನ ತುಂಬಾ ಕಷ್ಟಪಟ್ಟು ಮಾಡಿದ್ಯಾ, ಅವಳಿಗೆ ಅನ್ಯಾಯ ಆಗ್ಬಾರ್ದು. ವಧು ಅವರು, ಸಹನನ್ಗೆ ಸಚಿನ್ ಭಾವನ್ ಕಡೆಯಿಂದ ಯಾವ್ದೇ ರೀತಿ ಅನ್ಯಾಯ ಆಗಲ್ಲ. ಸಚಿನ್ ಬಾವ ಕೆಲವು ವಿಷಯದಲ್ಲಿ ದುಡುಕ್ಬೋದು, ಆದ್ರೆ ಸಹನನ್ಗೆ ಮೋಸ ಮಾಡೋ ಅಂತ ಕೆಟ್ಟ ಮನುಷ್ಯ ಅಂತೂ ಅಲ್ಲ. ಮೋಸ್ಟ್ಲಿ ನೀನು ಯಾರ ನೋಡಿ ಕನ್ಫ್ಯೂಸ್ ಆಗಿರ್ತೀಯ ಅಷ್ಟೇ. ಅಷ್ಟಕ್ಕೂ ಮುಂಬೈಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿದ್ರೆ ಸಚಿನ್ ಬಾವಾಗೆ ಏನ್ ಲಾಭ? ಭೂಮಿಕಾ ಅವರು, ಏನೋ ಗೊತ್ತಿಲ್ಲ, ನಾನು ಅಷ್ಟೊಂದೆಲ್ಲ ಯೋಚನೆ ಮಾಡಿಲ್ಲ. ವಧು ಅವರು, ನೋಡು ಭೂಮಿಕಾ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಮಾತೇ ಇದೆ. ಕೆಲವೊಂದ್ಸಲ ಕಣ್ಣಿಂದ ನೋಡಿದೆಲ್ಲ ಸತ್ಯ ಆಗಲ್ಲ. ಸಡನ್ ಆಗಿ ನೀನ್ ಯಾರನ್ನೋ ನೋಡಿ ಸಚಿನ್ ಅಂತ ಅನ್ಕೊಂಡಿರ್ಬೋದು. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು, ಮನೇಲೆಲ್ಲ ಗೊತ್ತಾಗದ್ ಬೇಡ, ಗೊತ್ತಾದ್ರೆ ಸುಮ್ನೆ ತಲೆ ಕೆಡ್ಸ್ಕೊಂಡು ಈ ವಿಚಾರನೇ ಡಿಸ್ಕಸ್ ಮಾಡ್ತಾರೆ. ವಧು ಅವರು, ಭೂಮಿ ಹೇಳಿದ ಅರ್ಥ ಆಯ್ತಾ? ಭೂಮಿಕಾ ಅವರು ಸರಿ ಅನ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ದಿಶಾ ಅವರು, ವಧು ಅವಳು ಹೇಳೋದನ್ನೆಲ್ಲ ನಂಬೇಡ, ನಿದ್ದೆಗಣ್ಣಲ್ಲಿ ಯಾರನ್ನೋ ನೋಡಿ ಸಚಿನ್ ಅಂತ ಅನ್ಕೊಂಡಿರ್ತಾಳೆ ಪೆದ್ದಿ. ವಧು ಅವರು, ದಿಶಾ ನೀನ್ ಹೇಳೋದನ್ನ ನಾನು ನಂಬ್ತೀನಿ. ದಿಶಾ ಅವರು, ಸರಿ ಈಗಾರು ಕತೆ ಹೇಳ್ತೀಯಾ? ವಧು ಅವರು, ಹ್ಞೂ ಸರಿ ಬಾ. ವಧು ಅವರು, ಇವಾಗ ನಾನು ದಿಶಾ ಪುಟ್ಟಗೆ ಯಾವ ಕತೆ ಹೇಳಿ? ಚಂದಮಾಮ ಕತೆ ಆಗಿದೆ, ಜಂಗ್ಲಿ ಕತೆ ಆಗಿದೆ. ದಿಶಾ ಅವರು ವಧು ರಾಮಾಯಣ ಕತೆ ಹೇಳು. ವಧು ಅವರು ಹೌದಾ, ಸರಿ. ದಿಶಾ ಅವರು ಅದಕ್ಕಿಂತ ಮುಂಚೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ರಾಮ ಯಾಕೆ ಕಾಡಿಗೋದ? ವಧು ಅವರು ಸೀತೆ ಹುಡ್ಕಕ್ಕೆ. ದಿಶಾ ಅವರು ರಾಮನ್ನ ಯಾರ್ ಕಾಡಿಗೆ ಹೋಗೋ ತರ ಮಾಡಿದ್ದು? ವಧು ಅವರು ಕೈಕೆ. ದಿಶಾ ಅವರು ಯಾಕೆ? ವಧು ಅವರು ಕೈಕೆಗೆ ತನ್ನ ಮಗ ಭರತನ್ಗೆ ಇಡೀ ರಾಜ್ಯನೇ ಸಿಗ್ಬೇಕು ಅಂತ ದುರಾಸೆ ಇತ್ತು. ಹಾಗಂತ ವಧು ಅವರು ಕತೆ ಹೇಳೋದನ್ನ ಮುಂದುವರಿಸ್ತಾರೆ. ಕಾಮಾಕ್ಷಿ ಅವರು ಅರಮನೆ ಅಂತ ಈ ಮನೆಗೆ ನನ್ ಮಗ ಉತ್ತರಾಧಿಕಾರಿ ಆಗ್ಬೇಕು ಅಂತ ಅನ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ? ನಮ್ಮಕ್ಕ ಇಪ್ಪತ್ನಾಲ್ಕು ಗಂಟೆನು ಸಾರ್ಥಕ್ ಸಾರ್ಥಕ್ ಅಂತ ಹೇಳ್ತಿರ್ತಾಳೆ, ಒಂದು ಸಲನೂ ನನ್ ಮಗನ್ ಬಗ್ಗೆ ಗಮನ ಕೊಟ್ಟಿಲ್ಲ. ಸಾರ್ಥಕಿಗಿರೋ ಬುದ್ಧಿ ಚಾತುರ್ಯತೆ ನನ್ ಮಗನ್ಗೂ ಇಲ್ವಾ? ಕೆಲ್ಸ ಅಂತ ಬಂದ್ರೆ ಸಾರ್ಥಕ್ಗಿಂತ ಒಂದ್ ಹೆಜ್ಜೆ ಮುಂದೆ ಇರ್ತಾನೆ. ಆದ್ರೂ ನನ್ ಮಗನ್ಗೆ ಈ ಅಧಿಕಾರ ಅನ್ಭೋಗ್ಸೋ ಭಾಗ್ಯ ಇಲ್ಲ. ಅವನು ಈ ವಂಶದ ಕುಡಿ ಅಲ್ವಾ? ಆದ್ರೆ ತಾಯಿ ಮಗ ಸೇರ್ಕೊಂಡು ನನ್ ಮಗನ ಅಸಿಸ್ಟೆಂಟ್ ತರ ನೋಡ್ತಾರೆ. ಇದ್ರ ಬಗ್ಗೆ ನಾನು ಏನಾದ್ರೂ ಪ್ರಶ್ನೆ ಮಾಡಕ್ ಹೋದ್ರೆ ನಾನೇ ಸರಿಗಿಲ್ಲ ಅಂತ ನನ್ ಮೇಲೆ ಗೂಬೆ ಕೂರಿಸ್ತಾರೆ. ಹಾಗಂತ ನಾನ್ ಕೈ ಕಟ್ಕೊಂಡ್ ಕೂತ್ಕೊಂಡ್ರೆ ನನ್ ಮಗನ್ ಕೈ ಹಿಡಿಯೋರು ಯಾರು? ಕೈಕೆ ಭರತಂಗೆ ಪಟ್ಟಾಭಿಷೇಕ ಮಾಡೋದಕ್ಕೋಸ್ಕರ ರಾಮನ್ನ ವನವಾಸಗೆ ಕಳ್ಸಿದ್ಲೋ ಹಾಗೆ ಹೇಗಾದ್ರೂ ಮಾಡಿ ಆ ಸಾರ್ಥಕ್ನ ಈ ಮನೆಯಿಂದ ಓಡಿಸಿ ನನ್ ಮಗನ್ಗೆ ಈ ಅಧಿಕಾರ ಸಿಗಂಗೆ ನಾನ್ ಮಾಡ್ತೀನಿ. ಅದನ್ನ ಯಾರ್ ತಪ್ಪಿಸ್ತಾರೋ ನಾನು ನೋಡೇ ಬಿಡ್ತೀನಿ. ಹಾಗಂತ ಆತ್ರಕ್ ಬಿದ್ದು ಅಪಾಯನ ಮೈ ಮೇಲೆ ಹೇಳ್ಕೊಳಲ್ಲ. ಉಪಾಯದಿಂದ ನಾನು ಅನ್ಕೊಂಡಿದ್ನ ಸಾಧಿಸ್ತೀನಿ. ಇಷ್ಟು ದಿನ ಆಗಿದ್ ಲೆಕ್ಕಾಚಾರನೇ ಬೇರೆ, ಇನ್ನು ಮುಂದೆ ಆಗೋ ಲೆಕ್ಕಾಚಾರನೇ ಬೇರೆ. ಕೈಗೆ ಭರತಂಗೆ ಪಟ್ಟಾಭಿಷೇಕ ಸಿಗೋವರೆಗೂ ಹೇಗೆ ಸುಮ್ಮನಿರ್ಲಿಲ್ವೋ ಹಾಗೆ ನಾನು ನನ್ನ ಮಗನ್ಗೆ ಅಧಿಕಾರ ಸಿಗೋವರೆಗೂ ಸುಮ್ಮನಿರಲ್ಲ. ಈ ಮನೆಯಲ್ಲಿ ಇರೋರಿಗೂ ನೆಮ್ಮದಿಯಾಗಿರಕ್ಕೆ ಬಿಡೋಲ್ಲ. ಯಶೋಮತಿ ಅವರು ರೂಮಿಗೆ ಬಂದು ಕಾಮಾಕ್ಷಿ ಕಾಮಾಕ್ಷಿ ಅವರು ಅಕ್ಕ. ಯಶೋಮತಿ ಅವರು ಏನ್ ಒಬ್ಳೆ ನಿಂತ್ಕೊಂಡು ಯೋಚನೆ ಮಾಡ್ತಿದ್ಯಾ? ಕಾಮಾಕ್ಷಿ ಅವರು ಏನಿಲ್ಲ ಅಕ್ಕ, ನೀವೇನು ನನ್ನ ನೋಡ್ಕೊಂಡ್ ಬಂದಿದ್ದೀರಾ? ಕಾಮಾಕ್ಷಿ ಅಂತ ಕರ್ದಿದ್ರೆ ನಾನೇ ನೀವಿರೋ ಕಡೆ ಬರ್ತಿದ್ನಲ್ಲ. ಯಶೋಮತಿ ಅವರು ಯಾರಿದ್ ಕಡೆ ಯಾರು ಬಂದ್ರೆ ಏನಮ್ಮ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಅದಕ್ಕೆ ಬಂದೆ. ಕಾಮಾಕ್ಷಿ ಅವರು ಏನ್ ಹೇಳಿ ಅಕ್ಕ? ಕಾಮಾಕ್ಷಿ ಅವರು ಅಕ್ಕ ನೀವು ಏನೋ ಯೋಚನೆಯಲ್ಲಿರಾಗಿದೆ. ಯಶೋಮತಿ ಅವರು ಮನ್ಸಲ್ಲಿ ಇರೋದು ಬರೀ ಯೋಚನೆ ಆಗಿದ್ರೆ ನನ್ನನ್ನ ನಾನು ಯಾವ್ದಾದ್ರೂ ಚಟುವಟಿಕೆಲೆ ತೊಡಗಿಸ್ಕೊಂಡು ನಾನು ಅದನ್ನ ಮರ್ತ್ಬಿಡ್ತಿದ್ದೆ. ಆದ್ರೆ ನನ್ನ ಮನ್ಸನ್ನ ಕುರಿತಾ ಇರೋದು ಚಿಂತೆ. ಕಾಮಾಕ್ಷಿ ಅವರು ಚಿಂತೆ ಮಾಡೋದೇನಾಯ್ತಕ್ಕ? ಯಶೋಮತಿ ಅವರು ನನಗೆ ನನ್ನ ಮಗ ಸೊಸೆದೆ ಚಿಂತೆ, ಅವರಿಬ್ರು ಅನ್ಯೋನ್ಯವಾಗಿಲ್ಲ ಅನ್ನೋ ಚಿಂತೆ ನನಗೆ ಕಾಡ್ತಿದೆ. ಕಾಮಾಕ್ಷಿ ಅವರು ಮನ್ಸಲ್ಲಿ ಯಾವತ್ತೂ ಅವ್ರು ಖುಷಿಯಾಗಿರ್ಬಾರ್ದು ಅನ್ನೋದೇ ನನ್ನ ಆಸೆ ಅಂತ ಅನ್ಕೋತಿರ್ತಾರೆ. ಯಶೋಮತಿ ಅವರು ಯಾಕೋ ಅವರಿಬ್ರು ಸುಖವಾಗಿಲ್ಲ ಅಂತ ಅನ್ನಿಸ್ತಿದೆ ಕಾಮಾಕ್ಷಿ, ಅವರಿಬ್ರು ಮಧ್ಯೆ ಏನೋ ನಡೀತಿದೆ, ಅವರಿಬ್ರು ಸಂಬಂಧ ಚೆನ್ನಾಗಿಲ್ಲ. ಕಾಮಾಕ್ಷಿ ಅವರು ಖಂಡಿತ ಏನೂ ಆಗಲ್ಲ, ಅವರಿಬ್ರು ತುಂಬಾ ಚೆನ್ನಾಗಿರ್ತಾರೆ, ಸುಖವಾಗಿರ್ತಾರೆ. ಗಂಡ ಹೆಂಡತಿ ಅಂದ್ಮೇಲೆ ಸಣ್ಣ ಪುಟ್ಟ ಅಸಮಾಧಾನಗಳು ಇದ್ದೇ ಇರುತ್ತೆ. ಅವರಿಬ್ರು ಓದಿದ್ದಾರೆ, ತಿಳುವಳಿಕೆ ಇದೆ, ಏನಾದ್ರೂ ಸಮಸ್ಯೆ ಬಂದ್ರೆ ಅವ್ರಾಗೆ ಬಗೆಹರಿಸ್ಕೊಂಡ್ ಮುಂದೆ ಹೋಗ್ತಾರೆ ಹೊರತು ನೀವ್ ಅನ್ಕೊಂಡಿರಂಗೆ ಜೀವನನ ಹಾಳ್ ಮಾಡ್ಕೊಳ್ಳೋ ಮಟ್ಟಕ್ಕಂತೂ ಹೋಗಲ್ಲ. ಯಶೋಮತಿ ಅವರು ಹೌದಾ ಹಾಗಂತೀಯ? ಕಾಮಾಕ್ಷಿ ಅವರು ಹೌದು ಅಕ್ಕ, ಅವರಿಬ್ರು ತುಂಬಾ ಚೆನ್ನಾಗಿರ್ತಾರೆ. ರಾಮಂಗೆ ಸೀತೆ ಹೇಗೋ, ಶಿವನ್ಗೆ ಪಾರ್ವತಿ ಹೇಗೋ, ಪ್ರಿಯಾಂಕಂಗೆ ಸಾರ್ಥಕ್ ಆಗಿ ಕೊನೆವರೆಗೂ ಚೆನ್ನಾಗಿರ್ತಾರೆ. ಯಶೋಮತಿ ಅವರು ಅವರಿಬ್ರು ಅನ್ಯೋನ್ಯವಾಗಿದ್ರೆ ನನ್ಗೆ ಅಷ್ಟೇ ಸಾಕು, ಅವರಿಬ್ರು ಚೆನ್ನಾಗಿರ್ಲಿ ಅಂತ ನೀನು ಆರೈಸು. ಕಾಮಾಕ್ಷಿ ಅವರು ಮನ್ಸಲ್ಲಿ ಹೇಳ್ಕೊತಿರ್ತಾರೆ, ಆರಿಸಿ ಆರೈಸಕ್ಕೆ ಅವರೇ ನನ್ ಮಗ ಸೊಸೆ, ನನ್ ಮಗನ್ಗೆ ಸ್ಥಾನ ಮಾನ ಕೊಡ್ದಿರೋ ನಿನ್ ಮಗನ್ ಜೀವನ ಹಾಳಾದ್ರೆ ತಾನೇ ನನ್ ಮಗನ್ ಜೀವನ ಚೆನ್ನಾಗಿರೋದು. ಯಾವ ಕಾರಣಕ್ಕೂ ಅವರಿಬ್ರು ಒಂದಾಗ್ಬಾರ್ದು ಅಂತ ಅರಸ್ಕೋತೀನೋ ಹೊರತು ಒಂದಾಗ್ಲಿ ಅಂತ ಆರೈಸಲ್ಲ. ಪಲ್ಲಿ ಲೊಚ್ಬಿಡುತ್ತೆ. ಅದಕ್ಕೆ ಕಾಮಾಕ್ಷಿ ಅವ್ರು ಹೇಳ್ತಾರೆ, ಅಕ್ಕ ನೋಡಿ ನನ್ ಪ್ರಿಯಾಂಕಾ ಮತ್ತೆ ಸಾರ್ಥಕ್ ಇಬ್ರು ಚೆನ್ನಾಗಿರ್ಲಿ ಅಂತ ಮನ್ಸಲ್ಲಿ ಅನ್ಕೊಂಡೆ, ಆಗ್ಲೇ ಅಲ್ಲಿ ಲೊಚ್ಕುಡ್ತು, ಅಲ್ಲಿಗೆ ಅವರಿಬ್ರು ಚೆನ್ನಾಗಿರ್ತಾರೆ ಅಂತ ಆಯ್ತು ಬಿಡಿ ಅಂತ ಕಾಮಾಕ್ಷಿ ಅವರು ಸುಳ್ಳು ಹೇಳ್ತಾರೆ. ಯಶೋಮತಿ ಅವರು ದೇವ್ರ ದಯದಿಂದ ಅಷ್ಟಾಗ್ಬಿಟ್ರೆ ನನ್ಗಷ್ಟೇ ಸಾಕು. ಇಲ್ಲಿ ಸಾರ್ಥಕ್ ಅವರು ವಧು ಹೇಳಿದ ಕೂಡ್ಲೆ ಅಮ್ಮ ಅವ್ರ ಮನೆಗೆ ಹೋದ್ಲಾ ಅಂತ ತನಗ್ ತಾನೇ ಹೇಳ್ಕೊತಿರ್ತಾರೆ. ಇಲ್ಲಿ ಪ್ರಿಯಾಂಕಾ ಅವರು ಚಾನ್ಸೇ ಇಲ್ಲ, ಅದೇಗ್ ಸಾಧ್ಯ, ಅತ್ತೆ ವಧು ಮನೆಗ್ ಯಾಕೆ ಹೋಗ್ತಾರೆ, ಮೋರ್ ಓವರ್ ಅವ್ರು ಈ ರೀತಿ ಹೋಗೋರು ಅಲ್ವೇ ಅಲ್ವಲ್ಲ. ಇಲ್ಲಿ ವಧು ಅವರು ಯಶೋಮತಿ ಅಮ್ಮ ತನ್ನ ಸೊಸೆಗೆ ಅನ್ಯಾಯ ಆಗ್ಬಾರ್ದು ಅಂತ ಪ್ರಿಯಾಂಕಾ ಅವ್ರ ಮೇಲೆ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದಾರೆ, ಏನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಆದ್ರೆ ಪ್ರಿಯಾಂಕಾ ಅವರು ಸಾರ್ಥಕಿಂದ ಡಿವೋರ್ಸ್ ಬೇಕು, ಕಂಪನಿಲಿ ಫಿಫ್ಟಿ ಪರ್ಸೆಂಟ್ ಶೇರ್ ಬೇಕು ಅಂತ ಏನೇನೋ ಯೋಚನೆ ಮಾಡ್ತಿದ್ದಾರೆ. ಪ್ರಿಯಾಂಕಾ ಇಷ್ಟೊಂದು ಕೆಟ್ಟವ್ರಾಗೋದಕ್ಕೆ ಹೇಗ್ ಸಾಧ್ಯ ಅಂತ ವಧು ಅವರು ತನಗ್ ತಾನೇ ಮಾತಾಡ್ಕೋತಿರ್ತಾರೆ. ಇಲ್ಲಿ ಸಾರ್ಥಕ್ ಅವ್ರು ಅನ್ಕೋತಿರ್ತಾರೆ, ವಧು ಅವ್ರು ಹೇಳಿದ್ದು ಸುಳ್ಳು ಅಂತ ಅನ್ನಿಸ್ತಿದ್ದೆ. ಅವರು ಯಾವಾಗ್ಲೂ ಮುಖ ನೋಡಿ ಮಾತಾಡೋರು, ನಾನು ಇವತ್ತು ಎಷ್ಟೇ ಕೇಳಿದ್ರು ಅವ್ರು ನನ್ನ ಮುಖನೇ ನೋಡ್ತಿರ್ಲಿಲ್ಲ. ಆಮೇಲೆ ಮುಖದಲ್ಲಿ ಸ್ವಲ್ಪ ಗಾಬರಿ ಬೇರೆ ಇತ್ತು, ಏನು ಸರಿ ಅನಿಸ್ತಿಲ್ಲ ಅಂತ ತನಗ್ ತಾನೇ ಹೇಳ್ಕೊತಿರ್ತಾರೆ. ಇಲ್ಲಿ ಪ್ರಿಯಾಂಕಾ ಅವರು ಸರಿ ಇದೆಯೋ ಇಲ್ವೋ, ಇಲ್ಲಿ ಏನಾಗ್ತಿದೆ ಅಂತ ನನಗೆ ಗೊತ್ತಾಗ್ಲೇಬೇಕು, ತಿಳ್ಕೊಂಡೇ ತಿಳ್ಕೊತೀನಿ. ವಧು ಏನಾದ್ರೂ ಅಮ್ಮ ಮಗನ್ನ ಒಂದ್ ಮಾಡಿ ನನ್ಗೆ ಆಸ್ತಿಲಿ ಶೇರ್ ಬರ್ದೇ ಇರೋ ತರ ಮಾಡಿದ್ರೆ ಗಾಡ್ ನೋಸ್ ಅವಳ ತಲೆಯಲ್ಲಿ ಏನ್ ನಡೀತಿದ್ಯೋ, ಅಥವಾ ಅತ್ತೆನೇ ವಧು ಹತ್ರ ಹೋಗಿ ನಮ್ಮಿಬ್ರು ಮಧ್ಯೆ ಆಗ್ತಿರೋ ಜಗಳದ ಬಗ್ಗೆ, ಅಥವಾ ಸಾರ್ಥಕ್ ನನ್ ಮೇಲೆ ಕೈ ಮಾಡ್ದ ಅಂತ ನಾನು ಹೇಳಿದ್ರ ಬಗ್ಗೆನೋ ಡೌಟ್ ಪಟ್ಟು ಅವಳ ಹತ್ರ ಕೇಳಕ್ ಹೋಗಿದ್ರೆ ಇದೇ ಒಂದ್ ಕೇಸ್ ತರ ಇದೆಯಲ್ಲ, ಪರವಾಗಿಲ್ಲ, I will crack it, ನಾ ತಿಳ್ಕೊಂಡೇ ತಿಳ್ಕೊತೀನಿ. ವಧು ಅವರು ನನ್ಗಿಲ್ಲಿ ತುಂಬಾನೇ ಕ್ಲಾರಿಟಿ ಇದೆ, ಯಶೋಮತಿ ಅಮ್ಮ ತುಂಬಾನೇ ಒಳ್ಳೆಯವರು, ಸಾರ್ಥಕ್ ಮತ್ತೆ ಪ್ರಿಯಾಂಕಾ ಡಿವೋರ್ಸ್ ಆಗದೆ ಇದ್ರೆ ಯಶೋಮತಿ ಅಮ್ಮ ತುಂಬಾನೇ ಖುಷಿಯಾಗಿರ್ತಾರೆ. ಸಾರ್ಥಕ್ ಅವ್ರಿಗೆ ಡಿವೋರ್ಸ್ ಕೊಡೋದು ಸಂಪೂರ್ಣವಾಗಿ ಒಪ್ಪಿಗೆ ಇಲ್ಲ, ಆದ್ರೆ ಡಿವೋರ್ಸ್ ಬೇಕೇ ಬೇಕು ಅಂತ ಪ್ರಿಯಾಂಕನ್ ಕಾಟಕ್ಕೆ ಬೇಸತ್ತಿದ್ದಾರೆ. ಆದ್ರೆ ಈ ವಿಚಾರದಲ್ಲಿ ಪ್ರಿಯಾಂಕಾ ಅಮ್ಮನ ಬಗ್ಗೆ ಒಂದ್ ಸ್ವಲ್ಪನೇ ಯೋಚನೆ ಮಾಡ್ತಿಲ್ಲ, ಅವ್ರ ಸ್ವಾರ್ಥನೇ ನೋಡ್ಕೋತಾ ಇದ್ದಾರೆ. ನಾನೇ ಕರೆದು ಈ ರೀತಿ ಮಾಡ್ಬೇಡಿ ಅಂತ ಬುದ್ಧಿ ಹೇಳ. ಸಾರ್ಥಕ್ ಅವರು ವಧು ಅವರು ನಿಜ ಹೇಳಿದ್ರು ಅಂತ ನನಗೆ ಅನ್ನಿಸ್ಲಿಲ್ಲ, ಕಾಲ್ ಮಾಡ್ಬಿಟ್ಟು ಏನಾದ್ರೂ ಕೇಳಲ್ಲ ನಿಜ ಹೇಳಿ ಅಂತ. ಸಪೋಸ್ ಅವ್ರು ಇವಾಗ್ಲೂ ನಿಜ ಹೇಳಿಲ್ಲ ಅಂದ್ರೆ, ಅವ್ರು ಹೇಳೋರಾಗಿದ್ರೆ ಅಷ್ಟೊಂದು ಕೇಳ್ಕೊಂಡಾಗ್ಲೇ ಹೇಳ್ಬೇಕಾಗಿತ್ತು ನನ್ನ ಸಿಚುಯೇಷನ್ ನೋಡ್ಬಿಟ್ಟು, ಬಟ್ ಅವ್ರು ಹೇಳಿಲ್ಲ. ಆದ್ರೆ ನಾನು ಇವಾಗ ಕಾಲ್ ಮಾಡಿದ್ರೆ ಅದೇ ಆನ್ಸರೇ ಬರುತ್ತೆ, ಬೇಡ ನಾನು ಯಾವ್ದಕ್ಕೂ ಇದನ್ನ ಅಮ್ಮನ ಹತ್ರ ಮಾತಾಡೋದೇ ಬೆಟರ್. ವಧು ಅವರು ಅಷ್ಟಕ್ಕೂ ಪ್ರಿಯಾಂಕಾ ಅವರು ನನ್ನ ಮಾತನ್ನ ಕೇಳ್ತಾರ? ಸಾರ್ಥಕ್ ಅವ್ರ ಮಾತನ್ನ ಕೇಳದಿದ್ದವರು ನನ್ನ ಮಾತು ಹೆಂಗ್ ಕೇಳ್ತಾರೆ? ನೋ ಫೀಲಿಂಗ್ಸ್ ಇಲ್ದೇ ಅವ್ರ ಹತ್ರ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ. ಅಮ್ಮ ಹೇಳಿರೋ ಮಾತನ್ನ ಸಾರ್ಥಕ್ ಅವ್ರಿಗೆ ಹೇಳಿದ್ರೆ ತಪ್ಪಾಗುತ್ತಾ? ಅಮ್ಮನ್ಗೆ ಕೊಟ್ಟಿರೋ ಮಾತನ್ನ ತಪ್ಪಂಗಾಗುತ್ತೆ. ನಾನು ಇವಾಗ ಏನ್ ಮಾಡ್ಲಿ, ಬಂದಿರೋ ಸಮಸ್ಯೆನ ಹೇಗ್ ಬಗೆಹರಿಸ್ಲಿ? ಯಶೋಮತಿ ಅವರು ಪ್ರಿಯಾಂಕಾ ಯಾವಾಗ್ಲೂ ನೀನೇ ಈಗ ಊಟ ಬಡಿಸ್ತಿದ್ರೆ ತಿನ್ನೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಪ್ರಿಯಾಂಕಾ ಅವರು ನನಗೂ ನಿಮ್ಗೆ ಊಟ ಬಡಿಸೋದಂದ್ರೆ ಅಷ್ಟೇ ಖುಷಿ ಅತ್ತೆ. ಇವತ್ತು ಮಧ್ಯಾಹ್ನನೂ ನಾನು ನಿಮ್ಮನ್ನ ಹುಡ್ಕೊಂಡ್ ಬಂದೆ, ಊಟ ಬಡ್ಸೋಣ ಊಟ ಮಾಡ್ಸೋಣ ಅಂತ. You was not there. ಎಲ್ಲಿಗೆ ಹೋಗಿದ್ರಿ ಅತ್ತೆ? ಯಶೋಮತಿ ಅವರು ಒಂದ್ ಮುಖ್ಯವಾದ ಕೆಲಸ ಇತ್ತು, ಅದಕ್ಕೆ ಹೊರಗೆ ಹೋಗಿದ್ದೆ. ಪ್ರಿಯಾಂಕಾ ಅವರು ಅಂತದೇನ್ ಇಂಪಾರ್ಟೆಂಟ್ ಕೆಲಸ ಅಂತ ತಿಳ್ಕೊಬೋದಾ ಅತ್ತೆ? ಸಾರ್ಥಕ್ ಅವರು ಪ್ರಿಯಾಂಕಾ ಅಮ್ಮನ್ ಜೊತೆ ಇದ್ದಾಳೆ, ಈಗಂತೂ ವಧು ಮನೆಗೆ ಹೋಗಿದ್ರ ಬಗ್ಗೆ ವಿಚಾರ್ಸಕ್ ಆಗಲ್ಲ, ಆಮೇಲೆ ಕೇಳಿದ್ರಾಯ್ತು. ಯಶೋಮತಿ ಅವರು ಸಾರ್ಥಕ್ ಬಾಪಾ ಊಟ ಮಾಡು ಬಾ. ಸಾರ್ಥಕ್ ಅವರು ಇಲ್ಲ ಅಮ್ಮ ಫ್ರೆಶ್ ಅಪ್ ಆಗಿ ಬರ್ತೀನಿ. ಯಶೋಮತಿ ಅವರು ಅಯ್ಯೋ ನೀ ಬರೋಷ್ಟ್ರಲ್ಲಿ ನಂದು ಊಟನೇ ಮುಗ್ದೋಗಿರುತ್ತೆ, ಬಾ ಇಲ್ಲ ಹ್ಯಾಂಡ್ ವಾಶ್ ಮಾಡ್ಕೋ ಬಾ. ಪ್ರಿಯಾಂಕಾ ಅವರು ಬಾ ಸಾರ್ಥಕ್. ಯಶೋಮತಿ ಅವರು ನಮ್ ಪ್ರಿಯಾಂಕಾ ಬಡಿಸ್ತಾಳೆ ಬಾ. ಪ್ರಿಯಾಂಕಾ ಅವರು ಊಟ ಬಡಿಸ್ಬೇಕಾದ್ರೆ ಸಾರ್ಥಕ್ ಅವರು ಸಾಕು ಅಂತಾರೆ. ಪ್ರಿಯಾಂಕಾ ಅವರು ಯಾಕೆ ಸಾರ್ಥಕ್ ಹಾಗೆ ಹೇಳ್ತಿದ್ಯಾ? ಸಾರ್ಥಕ್ ಅವರು ಹಸುವಿಲ್ಲ.
ಪ್ರಿಯಾಂಕಾ ಅವರು, ಅತ್ತೆ ಇವನು ಇತ್ತೀಚೆಗೆ ಕರೆಕ್ಟಾಗಿ ಊಟನೇ ಮಾಡ್ತಿಲ್ಲ, ಈಗ ಮಾಡಿದ್ರೆ ಹೆಲ್ತ್ ಎಲ್ಲ ಹೇಗೆ ಅತ್ತೆ? ನೀವು ಸ್ವಲ್ಪ ಹೇಳಿ ಅತ್ತೆ ಇವನಿಗೆ. ಯಶೋಮತಿ ಅವರು, ಸಾರ್ಥಕ್ ಅನ್ನಂ ಪರಬ್ರಹ್ಮಂ ಸ್ವರೂಪಂ ಅಂತ ಹೇಳ್ತಾರೆ. ಅನ್ನನೇ ದೇವ್ರು. ಬಿಸ್ನೆಸ್ ರಿಲೇಟೆಡ್ ಆಗಿ ಯಾವುದೇ ವಿಚಾರ ಇದ್ರೂ ತಲೆಯಿಂದ ತೆಗ್ದಾಕ್ಬಿಟ್ಟು ಊಟ ಮಾಡ್ಬೇಕು. ಅನ್ನ ಊಟ ಅನ್ನೋದು ಎಲ್ರಿಗೂ ಸಿಗಲ್ಲಪ್ಪ. ಪಾಲಿಗೆ ಬಂದಿದ್ದನ್ನ ಪ್ರಸಾದ ಅಂತ ಸ್ವೀಕಾರ ಮಾಡಿ ತಿನ್ಬೇಕು, ಗೌರವಿಸ್ಬೇಕು. ಪ್ರಿಯಾಂಕಾ ಅವರು ವೆಲ್ ಸೆಡ್ ಅತ್ತೆ. ಯಶೋಮತಿ ಅವರು, Sarthak are you okay? Sarthak ಅವರು, ಆ ಅಮ್ಮ ಅದೇನೋ ಗೊತ್ತಿಲ್ಲ, ತುಂಬಾ ತಲೆನೋವ್ತಾ ಇದೆ. Priyanka, if you don't mind ನನ್ನ ರೂಮಿಗೆ ಹೋಗ್ಬಿಟ್ಟು ಟ್ಯಾಬ್ಲೆಟ್ ತಗೋಬರ್ತೀಯಾ? ಪ್ರಿಯಾಂಕಾ ಅವರು, ಆಗಲ್ಲ. ಮತ್ತೆ ಇನ್ನೇನು ಸಾರ್ಥಕ್, ಫಸ್ಟ್ ಹೊಟ್ಟೆ ತುಂಬಾ ಊಟ ಮಾಡು, ಊಟ ಮಾಡ್ದೇನೆ ಟ್ಯಾಬ್ಲೆಟ್ ತಗೋಬಾರ್ದು. ರೂಮಿಗೆ ಹೋದ್ಮೇಲೆ ನಾನೇ ನಿನಗೆ ಟ್ಯಾಬ್ಲೆಟ್ ಕೊಡ್ತೀನಿ. ಯಶೋಮತಿ ಅವರು, ಪ್ರಿಯಾಂಕಾ ಹೇಳಿ ಸರಿ ಅಲ್ವಪ್ಪ? ಸಾರ್ಥಕ್ ಅವರು, ಅದಲ್ಲ ಅಮ್ಮ, ತುಂಬಾ ತಲೆನೋವ್ತಿತ್ತಲ್ಲ ಅದಕ್ಕೇನೆ ಕೇಳ್ದೆ. ಪ್ರಿಯಾಂಕಾ ಅವರು, ಯಾವ್ದಕ್ಕೂ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ, ಏನಂತೀರಾ ಅತ್ತೆ? ಯಶೋಮತಿ ಅವರು, ಹೋಗಣ್ವಪ್ಪ. ಸಾರ್ಥಕ್ ಅವರು, ಬೇಡಮ್ಮ, nothing to worry, small headache ಇದಕ್ಕೆಲ್ಲ ಹಾಸ್ಪಿಟಲ್ಗೆ ಹೋಗ್ತಾರಾ? ಪ್ರಿಯಾಂಕಾ ಅವರು, ನೋ ಸಾರ್ಥಕ್, ಹೆಡ್ಡೇಕ್ ಅಂತ ಅದನ್ನ ನಾವು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಅಯ್ಯೋ ಚಿಕ್ಕದಿರ್ಲಿ ದೊಡ್ಡದಿರ್ಲಿ ಚೆಕ್ ಮಾಡೋದು ಮಾಡಿಸ್ಕೋಬೇಕಲ್ವಾ, ಏನಂತೀರಾ ಅತ್ತೆ? ಸಾರ್ಥಕ್ ಅವರು, don't be silly, ನೀ ಟ್ಯಾಬ್ಲೆಟ್ ತಗೊಂಡ್ ಬಾ ಅಷ್ಟೇ ಸಾಕು. ಯಶೋಮತಿ ಅವರು, ಸಾರ್ಥಕ್ ಈಗ ಏನು ನಿನ್ಗೆ ಮಾತ್ರ ಈಗ್ಲೇ ಬೇಕಾ? ಸಾರ್ಥಕ್ ಅವರು, ಹೌದು ಅಮ್ಮ. ಯಶೋಮತಿ ಅವರು, ಪ್ರಿಯಾಂಕಾ ಟ್ಯಾಬ್ಲೆಟ್ ತಗೊಂಡ್ರೆ ಅವನಿಗೆ ಸ್ವಲ್ಪ ಸಮಾಧಾನ ಅನ್ಸುತ್ತೆ, ಹೋಗಮ್ಮ ಟ್ಯಾಬ್ಲೆಟ್ ತಗೊಂಡ್ ಬಾ. ಪ್ರಿಯಾಂಕಾ ಅವರು, ಸರಿ ಅತ್ತೆ. ಯಶೋಮತಿ ಅವರು, ಏನಂತಾನೆ ನಿನ್ ಫ್ರೆಂಡು? ಸಾರ್ಥಕ್ ಅವರು, ಅವನೇನಂತಾನಮ್ಮ, ದಿನ ಅವ್ರಿಗೆ ಮನಸ್ತಾಪ ಜಗಳ ನಡೀತಾನೆ ಇದೆ. ಯಶೋಮತಿ ಅವರು, ಇದೆ ಅಂತ ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದೆ. ಸಾರ್ಥಕ್ ಅವರು, ನನ್ನ ಫ್ರೆಂಡ್ ಕೂಡ ಅಷ್ಟೇ ಕಾನ್ಫಿಡೆಂಟ್ ಇಂದ ಹೇಳ್ತಿದ್ದಾನಮ್ಮ. ಯಶೋಮತಿ ಅವರು, ನಿನ್ ಫ್ರೆಂಡ್ ಕೇಸ್ನ ತಗೋಬೇಡ ಅಂತ ನಾನು ವಧುಗೆ ಹೇಳಿದ್ದೀನಿ. ಸಾರ್ಥಕ್ ಅವರು, ಯಾಕಮ್ಮ? ಯಶೋಮತಿ ಅವರು, ನಿನ್ ಫ್ರೆಂಡ್ ನ ನಮ್ಮ ಮನೆ ಕರ್ಕೋಬಾ, ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಹೆಂಡತಿ ಜೊತೆ ಸಂಸಾರ ಮಾಡ್ಕೊಂಡಿರು ಅಂತ ಹೇಳ್ತೀನಿ. ಅವನಿಗೆ ಮದ್ವೆ ಬಂಧನದ ಬಗ್ಗೆ ಏನು ಗೊತ್ತಿಲ್ಲ ಅಂತ ಅನ್ಸುತ್ತೆ, ಅವನಿಗೆ ಸರಿಯಾಗಿ ಅರ್ಥ ಮಾಡಿಸಿ ಹೇಳ್ತೀನಿ. ಅಲ್ಲ, ಏನು ಅಲ್ಪ ಸ್ವಲ್ಪ ಹೊಂದಾಣಿಕೆ ಇಲ್ಲ ಅಂತ ಅಂದಿದ ತಕ್ಷಣ ಹೆಂಡತಿಯಿಂದ ದೂರ ಆಗೋದು ಎಷ್ಟು ಸರಿ? ಅಲ್ಲ, ಹೆಂಡತಿ ಜೊತೆ ಬಾಳಕ್ ಆಗದೆ ಇರೋನು ಇನ್ ಯಾರ ಜೊತೆ ಬಾಳ್ತಾನಂತೆ? ನನ್ನ ಕೇಳಿದ್ರೆ ಈ ಡಿವೋರ್ಸ್ ಅನ್ನೋ ಪದ್ಧತಿನೇ ಸರಿ ಇಲ್ಲ. ಸಾರ್ಥಕ್ ಅವರು, ಅಮ್ಮ ಅವನು ನನ್ಗೆ ಹೇಳಿದ್ನ, ನಾನು ನಿನ್ಗೆ ಹೇಳ್ದೆ ಅಷ್ಟೇ, ಅವ್ನ ಪರ್ಸನಲ್ ಲೈಫಲ್ಲಿ ಇನ್ನೂ ಏನೇನಾಗಿದ್ಯೋ. ಯಶೋಮತಿ ಅವರು, ಏನೇ ಇರ್ಲಿ ಸಾರ್ಥಕ್, ಪರಸ್ಪರ ಎದುರು ಬದುರು ಕೂರ್ತಿ ಚರ್ಚೆ ಮಾಡಿ ಒಂದ್ ಸೊಲ್ಯೂಷನ್ಗೆ ಬರ್ಬೇಕು. ಅದ್ಬಿಟ್ಟು ದೂರ ಆಗೋದ್ರಿಂದ ಎಲ್ಲ ಸರಿ ಹೋಗ್ಬಿಡತ್ತಾ? ಆಯ್ತು, ಅವ್ನು ಹೇಳ್ದಾಗನೆ ಹೆಂಡ್ತಿನ್ ಬಿಟ್ಬಿಟ್ಟು ಬೇರೆ ಮದ್ವೆ ಮಾಡ್ಕೊಂಡ ಅಂತಾನೆ ಇಟ್ಕೋ, ಆಗ್ಲೂ ಇಂಥ ಸಮಸ್ಯೆಗಳೆಲ್ಲ ಬರಲ್ಲ ಅನ್ನೋದು ಏನ್ ಗ್ಯಾರಂಟಿ? ಹಾಗೇನಾರು ಬಂದ್ರೆ ಮತ್ತೆ ಡಿವೋರ್ಸಾ? ಇನ್ನೊಂದ್ಸತಿ ಆದ್ರೆ ಮತ್ತೆ ಡಿವೋರ್ಸಾ? ಪ್ರಿಯಾಂಕಾ ಅವರು, ಪರವಾಗಿಲ್ವೇ, ಇಷ್ಟು ವಯಸ್ಸಾಗಿದ್ರು ಸಂಸಾರ ಡಿವೋರ್ಸು ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾಳೆ. ಯಾವುದೇ ಕಾರಣಕ್ಕೂ ನಿನ್ ಮಗನಿಂದ ಯಾಕೆ ದೂರ ಆಗ್ತಿದೀನಿ ಅಂತ ನಿನಗಾಗ್ಲಿ ನಿನ್ ಮಗನ್ಗಾಗ್ಲಿ ಗೊತ್ತಾಗಲ್ಲ. ಏನೇ ಆಗ್ಲಿ ನಾ ಸಾಯೋ ಪರಿಸ್ಥಿತಿ ಬರ್ಲಿ, ನಿಮ್ಮಿಬ್ರು ಮೇಲೆ ಸೇಡ್ ತೀರಿಸ್ಕೊಳ್ದೆ ಪ್ರಿಯಾಂಕಾ ಬಿಡಲ್ಲ. ಸಾರ್ಥಕ್ ಅವರು, ಸರಿ ಮಾ, ನನ್ನ ಫ್ರೆಂಡ್ನ ನಾನು ಮನೆಗ್ ಬರೋಕ್ ಹೇಳ್ತೀನಿ. ಬೈ the way ಅಮ್ಮ, ನೀನ್ ಯಾಕೆ ವಧು ಮನೆಗೆ ಹೋಗಿದ್ದೆ? ಯಶೋಮತಿ ಅವರು, ಬಿಸ್ನೆಸ್ ರಿಲೇಟೆಡ್ ಆಗಿ ಹೊರಟಿದ್ದೆ, ಹೇಗಿದ್ರು ಆನ್ the way ವಧು ಮನೆ ಇತ್ತಲ್ಲ, ಹೇಗಿದ್ದಾಳೆ ಅಂತ ಕೇಳ್ಕೊಂಡು ಹೋಗಕ್ಕೆ ಮನೆಗೆ ಹೋಗಿ. ಪ್ರಿಯಾಂಕಾ ಅವರು, ಯಶೋಮತಿ ಮಾತಲ್ಲಿ ಸತ್ಯ ಇದೆ ಅಂತ ಅನ್ನಿಸ್ತಿಲ್ಲ, ಬಟ್ ನನ್ಗೆ ಈ ವಿಚಾರನೆ ಯಾರಿಂದ ತಿಳ್ಕೊಬೇಕು ಅಂತ ಚೆನ್ನಾಗ್ ಗೊತ್ತಿದೆ. ಫೂಲ್ಸ್. ಯಶೋಮತಿ ಅವರು, ಸಾರ್ಥಕ್ ಯಾಕಪ್ಪ ಕೈ ತೊಳೆದು ಬಿಟ್ಟೆ, ಇನ್ನೊಂಚೂರು ಊಟ ಮಾಡು, ಬಡಿಸ್ಲಾ? ಸಾರ್ಥಕ್ ಅವರು, ಬೇಡಮ್ಮ ಸಾಕಾಯ್ತು. ಪ್ರಿಯಾಂಕಾ ಅವರು, ಟ್ಯಾಬ್ಲೆಟ್? ಸಾರ್ಥಕ್ ಅವರು, ಬೇಡ, ತಲೆನೋವು ಕಮ್ಮಿ ಆಯ್ತು, ಗುಡ್ ನೈಟ್ ಮಾ, ಬಾಯ್. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ, ಮುಂದಿನ ಸಂಚಿಕೆಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.